ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ ಹರಿ ಓಂ ಹರಿ ಓಂ. ರಾಜೋವಾಚ ಸಮಃ ಪ್ರಿಯಃ ಸುಹೃದ್ಬ್ರಹ್ಮ ಭೂತಾನಾಂ ಭಗವಾನ್ ಸ್ವಯಂ ಇಂದ್ರಸ್ಯಾರ್ತೆ ಕಥಂ ದೈತ್ಯಾನಾಂ ಅವಧಿಂ ದ್ವಿಷವೋ ಯಥಾ. ಇತಿ ಸಪ್ತಮಸ್ಕಂದೆ ಶ್ರೀ ಲಕ್ಷ್ಮೀ ನಾರಸಿಂಹ ಬಂದೇ. ಪರೀಕ್ಷಿತ್ ಮಹಾರಾಜ ಪ್ರಶ್ನಿಸುತ್ತಾನೆ, ಸ್ವಾಮಿ, ದೇವರಿಗೆ ಪಕ್ಷಪಾತವಿದೆಯೇನು ಅಥವಾ ಇಲ್ಲವೋ? ಶುಕಾಚಾರ್ಯದಕ್ಕೆ ಉತ್ತರ ಕೊಡ್ತಾರೆ, ದೇವರಿಗೆ ಪಕ್ಷಪಾತ ಎಂಬುದು ಇಲ್ಲ. ಯಾರು ಆತನನ್ನು ಹೊಗಳುತ್ತಾರೋ ಆತನು ಅವರನ್ನು ಹೊಗಳುತ್ತಾನೆ. ಎಲ್ಲ ದೇವತೆಗಳು ಸದಾ ಅವರನ್ನು ಕೊಂಡಾಡುತ್ತಾರೆ. ಆದ್ದರಿಂದ ಪರಮಾತ್ಮನು ಅವನ ಕಡೆಯೇ ಇರುತ್ತಾನೆ. ಯಾರು ಅವನಿಗೆ ದ್ರೋಹ ಬಗೆಯುತ್ತಾರೋ ಆತನಿಗೆ ಆತನು ಅಪ್ರಿಯವನ್ನೇ ಮಾಡುತ್ತಾನೆ, ಶಿಕ್ಷಿಸುತ್ತಾನೆ. ಇದಕ್ಕೆ ಒಂದು ಕಥೆಯನ್ನು ಹೇಳುವನು ಕೇಳು ಎಂದು ನಾರಸಿಂಹನ ಕಥೆಯನ್ನು ಹೇಳಲು ಉದ್ಯುಕ್ತನಾದನು. ಹಿಂದೆ ಧರ್ಮರಾಯ ರಾಜಸೂಯಾಗ ಮಾಡಿದಾಗ ಶ್ರೀಕೃಷ್ಣನಿಗೆ ಅಗ್ರಪೂಜೆ ಮಾಡಿಕೊಟ್ಟನು. ಆಗ ಶಿಶುಪಾಲನು ಶ್ರೀಕೃಷ್ಣನನ್ನು ಅನೇಕ ರೀತಿಯಲ್ಲಿ ಹೀಯಾಳಿಸಲು ಶ್ರೀಕೃಷ್ಣನು ತನ್ನ ಚಕ್ರದಿಂದ ಹೊಡೆಯಲು ಶಿಶುಪಾಲನು ಸತ್ತು ಅವನಲ್ಲಿದ್ದ ಒಂದು ತೇಜಸ್ಸು ಶ್ರೀಕೃಷ್ಣನ ಹೊಕ್ಕಿತು. ಆಗ ಧರ್ಮರಾಜನು ಇದರ ಕಾರಣ ಏನೆಂದು ಕೇಳಿದನು. ಅದನ್ನು ಜಯವಿಜಯ ಕಥೆಯನ್ನು ಹೇಳಿದರು. ಹಿಂದೆ ಜಯವಿಜಯರು ಸನಕ ಸನತ್ಕುಮಾರಾದ ಋಷಿಗಳಿಂದ ಶಾಪಗ್ರಸ್ತರಾಗಿ ರಾಕ್ಷಸ ಯೋನಿಯಲ್ಲಿ ಹುಟ್ಟಿ ಬಂದರು. ಅವರೇ ಹಿರಣ್ಯಾಕ್ಷ ಹಿರಣ್ಯಕಶ್ಯಪು. ಹಿರಣ್ಯಾಕ್ಷನು ವರಾಹ ರೂಪದಿಂದ ಪರಮಾತ್ಮನು ತನ್ನ ಕೋರೆ ಹಲ್ಲುಗಳಿಂದ ತಿವಿದು ಕೊಂದು ಬಿಟ್ಟನು. ಆಗ ಹಿರಣ್ಯಾಕ್ಷನ ತಾಯಿ ರೋಧಿಸಿದಳು. ಆಗ ಹಿರಣ್ಯಕಶ್ಯಪನೊಳಗಿದ್ದ ಜಯನು ಅನೇಕ ರೀತಿ ಸಮಾಧಾನ ಮಾಡಿದನು. ನಂತರ ಆ ರಾಕ್ಷಸನು ತಾನು ಬ್ರಹ್ಮನನ್ನು ಒಲಿಸಿಕೊಳ್ಳಲು ಅತಿ ಉಗ್ರ ತಪಸ್ಸನ್ನು ಆಚರಿಸಿದನು. ಇವನ ತಪಸ್ಸಿಗೆ ಒಲಿದ ಬ್ರಹ್ಮನು ಪ್ರತ್ಯಕ್ಷವಾಗಿ ಏನು ವರಬೇಕು ಎಂದು ಕೇಳಿದನು. ಆಗ ಹಿರಣ್ಯಕಶ್ಯಪ, ನನಗೆ ಮರಣವೇ ಬೇಡ, ಅಂತಹ ವರವನ್ನು ಕೊಡು ಎಂದನು. ಅದಕ್ಕೆ ಮರಣ ಎಂಬುದು ಯಾರಿಂದಲೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ, ಅದನ್ನು ಬಿಟ್ಟು ಬೇರೆ ವರ ಬೇಡು ಎಂದನು. ಅದಕ್ಕೆ ಹಿರಣ್ಯಕಶ್ಯಪು ಯೋಚಿಸಿ, ನೀನು ಸೃಷ್ಟಿಸಿದ ಯಾವುದರಿಂದಲೂ ಮರಣವಾಗಬಾರದು ಎಂದು ಕೇಳಿಕೊಂಡನು. ಇಡೀ ಬ್ರಹ್ಮಾಂಡವೇ ಬ್ರಹ್ಮನ ಸೃಷ್ಟಿಯಾದ್ದರಿಂದ ತನಗೆ ಮರಣವೇ ಬರಲಾರದು ಎಂಬ ಅಜ್ಞಾನದಿಂದ ಈ ರೀತಿಯ ವರವನ್ನು ಕೇಳಿಕೊಂಡನು. ಬ್ರಹ್ಮ ತನ್ನಿಂದ ಸೃಷ್ಟಿಯಾಗದ ಪರಮಾತ್ಮನೇ ನೋಡಿಕೊಳ್ಳುವನೆಂದು ದೃಢ ವಿಜ್ಞಾನದಿಂದ ಅಸ್ತು ಎಂದನು. ಅಲ್ಲಿಂದ ಆ ಮನೆಗೆ ಬಂದ ಕೂಡಲೇ ಬ್ರಾಹ್ಮಣರನ್ನು ಕೊಲ್ಲಿರಿ, ಅವನಿಂದಲೇ ದೇವರು ಜೀವಿಸಿರುವುದು. ಬ್ರಾಹ್ಮಣರನ್ನು ಸಾಯಿಸಿದರೆ ಆ ದೇವನು ಸಾಯುತ್ತಾನೆ, ಆಗ ತನಗೆ ಯಾರಿಂದಲೂ ಮರಣವೇ ಆಗುವುದಿಲ್ಲ ಎಂದು ತನ್ನ ಸೇವಕನಿಗೆ ಆಜ್ಞಾಪಿಸಿದನು. ಬ್ರಾಹ್ಮಣ ಹಿಂಸೆಯಿಂದ ರಾಜ್ಯದಲ್ಲಿ ಭಯಂಕರ ಕ್ಷಾಮ ಉಂಟಾಯಿತು.
ಮನೆಗೆ ಬಂದು ತನ್ನ ತಮ್ಮನ ಮಕ್ಕಳಾದ 7 ಜನರನ್ನು ಕರೆದುಕೊಂಡು ಸಕಲ ದೇವತೆಗಳನ್ನು ಸೋಲಿಸಿದ. ನಾರದರು ಸಹ ಇವನ ವಶದಲ್ಲಿರುವಂತೆ ನಟಿಸಿದರು. ಹಿರಣ್ಯಾಕ್ಷನ ಮಕ್ಕಳು ಉದ್ಯು, ಶಕುನಿ, ಶಲ್ಯ, ಧ್ರುವ, ಕಾಲನೇಮಿ ಇತ್ಯಾದಿಗಳು. ಒಂದು ಸಾರಿ ಹಿರಣ್ಯಕಶಿಪು ಹಾಸಿಗೆಯಲ್ಲಿ ಮಲಗಿದ್ದರೆ ನಾರದರು ತುಂಬರು ಗಾನ ಮಾಡಬೇಕು, ಅಪ್ಸರಸ್ತ್ರೀಯರು ನರ್ತಿಸಬೇಕು, ದೇವತೆಗಳೇ ಗಾಳಿ ಬೀಸಬೇಕು. ಹೀಗಿತ್ತು ಅವನ ರಾಜ್ಯಭಾರ. ಇದರಿಂದ ದೇವತೆಗಳು ನಾರಾಯಣನಿಗೆ ಹೋಗಿ ಕೇಳಿಕೊಳ್ಳಲು, ಯಾವಾಗ ಆತನ ಹುಟ್ಟು ಪ್ರಹ್ಲಾದನನ್ನು ಕೊಲ್ಲಲು ಯತ್ನಿಸುವನೋ ಆಗ ನಾನೇ ಬಂದು ಕೊಲ್ಲುತ್ತೇನೆ ಎಂದು ಅಭಯವಿತ್ತನು. ಅದರಂತೆ ದೇವತೆಗಳ ಪ್ರೇರಣೆ ಪ್ರಹ್ಲಾದನು ಹುಟ್ಟಿದನು. ಹೇಗೆ ಅಮುಕ್ತ ಮೋಕ್ಷದಲ್ಲಿ ದ್ವಾರಪಾಲಕರಾಗಿದ್ದ ಜಯವಿಜಯರು ಬಂದರೋ ಅದರಂತೆ ಬ್ರಹ್ಮಲೋಕದಿಂದ ಶಂಕುಕರ್ಣನು ಪ್ರಹ್ಲಾದನಾಗಿ ಬಂದನು. ಹಿರಣ್ಯಕಶಿಪನ ಪತ್ನಿ ಕಯಾದೇವಿ, ಅವಳಲ್ಲಿ 4 ಜನ ಮಕ್ಕಳು ಹುಟ್ಟಿದರು. ಪ್ರಹ್ಲಾದ, ಆಹ್ಲಾದ, ಸಲ್ಲಾದ, ಕಲ್ಲಾದ. ಇವರಲ್ಲಿ ಹಿರಿಯ ಮಗನೇ ಪ್ರಹ್ಲಾದ ಗುಣದಲ್ಲೂ ವಯಸ್ಸಿನಲ್ಲೂ ದೊಡ್ಡವನಾದ್ದರಿಂದ ಅವನಲ್ಲಿ ಪ್ರಾಣದೇವರ ಆವೇಶವಿತ್ತು. ಶೇಷದೇವರು ಸಹ ಇವರಲ್ಲಿ ಇದ್ದರು. ಈತ ಅಸುರಯೋನಿಯಲ್ಲಿ ಹುಟ್ಟಿದರು. ದೇವಯೋನಿಯಂತೆ ಗುಣಗಳಿಂದ ತುಂಬಿದ್ದನು. ಶ್ರೀಹರಿಯಲ್ಲಿ ನಿಶ್ಚಲ ಭಕ್ತಿ ಇತ್ತು. ದೇವತೆಗಳ ಸಭೆಗಳಲ್ಲೂ ಸಹ ಈತನು ಕೊಂಡಾಡುತ್ತಿದ್ದರು. ಈತನ ಚರಿತ್ರೆಯನ್ನು ಹೇಳುತ್ತಿದ್ದರು. ಶತ್ರು ಪಕ್ಷದವನಾದರೂ ಸಹ ಈತನು ಎಲ್ಲರೂ ಕೊಂಡಾಡುತ್ತಿದ್ದರು. ಪ್ರಹ್ಲಾದನಿಗೆ ವಯಸ್ಸು 6 ಆಗಲು ಆಗ ಹಿರಣ್ಯಕಶಿಪು ತನ್ನ ಗುರುಗಳಾದ ಶುಕ್ರಾಚಾರ್ಯ ಪುತ್ರರಾದ ಚಂಡ ಮತ್ತು ಮರಕ ಇವರ ಶಾಲೆಗೆ ಹಾಕಿದನು. ಆದರೆ ಈತನಿಗೆ ತಾನು ಗರ್ಭದಲ್ಲಿರುವಾಗಲೇ ಸಾವಿರಾರು ವರ್ಷಗಳು ನಾರದರು ಬ್ರಹ್ಮೋಪದೇಶ ಮಾಡಿದ್ದರಿಂದ ಅದರಿಂದ ಈತನಿಗೆ ಇವರು ಹೇಳಿಕೊಡುವ ಪಾಠ ಯಾವುದೂ ರುಚಿಸುವುದಿಲ್ಲ. ಒಂದು ವರ್ಷದ ಮೇಲೆ ತನ್ನ ಮಗನನ್ನು ನೋಡಬೇಕೆಂದು ಕರೆಗಳಿಸಿದನು. ಪ್ರಹ್ಲಾದನ ಪರಮಾತ್ಮನೇ ದೊಡ್ಡವನು, ಆತನ ನಂಬಬೇಕು ಎಂದನು. ಅದನ್ನು ಕೇಳಿ ಮಗು ಇನ್ನು ಚಿಕ್ಕದು, ಬುದ್ಧಿ ಬಲ ಪಕ್ವವಾಗಿಲ್ಲ, ಆದ್ದರಿಂದ ಎಲೆ ಗುರುಪುತ್ರರೇ, ಈತನಿಗೆ ಚೆನ್ನಾಗಿ ಪಾಠ ಮಾಡಿ ಸರಿಯಾಗಿ ಹೇಳಿಕೊಡಿ ಎಂದು ಮತ್ತೆ ಗುರುಕುಲಕ್ಕೆ ಕಳಿಸಿಕೊಟ್ಟನು. ಅದರಂತೆ ಗುರುಗಳು ಹೇಳಿದರು. ಆದರೆ ಪ್ರಹ್ಲಾದನಿಗೆ ಅದಾವುದು ತಿಳಿದುಕೊಳ್ಳಲೇ ಇಲ್ಲ. ಮತ್ತೊಂದು ಸಾರಿ ತಂದೆಯ ಕರೆಯಲು ಪ್ರಹ್ಲಾದನ ಭಕ್ತಿಯನ್ನು ಹೇಳಿದನು. ಶ್ರವಣ, ಮನನ, ಕೀರ್ತನ, ಸೇವಾ, ಪೂಜಾ, ದಾಸತ್ಯ, ಸಖ್ಯ, ವಂದನ, ಆತ್ಮನಿವೇದನ, ಈ ರೀತಿ ಪರಮಾತ್ಮನಲ್ಲಿ ಭಕ್ತಿ ಮಾಡಬೇಕು. ಅಹಂ ಎಂಬ ಅಹಂಕಾರವನ್ನು ಬಿಡಬೇಕು, ದಾಸೋಹಂ ಎನ್ನಬೇಕು. ಪರಮಾತ್ಮನೇ ಎಲ್ಲರಿಗೂ ಒಡೆಯ, ಇದೇ ನನಗೆ ತಿಳಿದಿರುವುದು ಉತ್ತಮವಾದುದು ಎಂದು ಹೇಳಿದನು. ಆಗ ಹಿರಣ್ಯಕಶಿಪುಗೆ ಕೋಪ ಬಂದಿತು. ಮೇಲಿಂದ ಕೆಳಕ್ಕೆ ಬಿಸಾಡಿಬಿಟ್ಟನು. ಅರಣ್ಯಕ್ಕೆ ಕರೆದುಕೊಂಡು ಹೋಗಿ ಇವನನ್ನು ಸಂಹರಿಸಿ ಎಂದು ತನ್ನ ಸೇವಕರಿಗೆ ಆಜ್ಞಾಪಿಸಿದನು. ಆ ಸೇವಕರು ಉಗ್ರರ, ಕ್ರೂರಿಗಳು, ಕಟುಕರು. ಆದ್ದರಿಂದ ಹಿರಣ್ಯಕಶಿಪುವಿನ ಆಜ್ಞೆಯಿಂದ ಪ್ರಹ್ಲಾದನನ್ನು ಬಂಧಿಸಿದ ಆನೆಗಳಿಂದ ತುಳಿಸಿದರು. ಪರಮಾತ್ಮನು ಕಾಪಾಡಿದ. ಪ್ರಹ್ಲಾದನಿಗೆ ಆನೆಯ ಕಾಲೇ ಸೋಕದಂತೆ ನೋಡಿಕೊಂಡ. ಹಾವಿನಿಂದ ಕಚ್ಚಿಸಿದರು. ಪ್ರಹ್ಲಾದನಲ್ಲಿದ್ದ ಶೇಷದೇವರ ಅನುಗ್ರಹದಿಂದ ಎಲ್ಲವೂ ಹೂವಿನ ಸ್ಪರ್ಶೆಯಂತೆ ಆಯಿತು. ವಿಷವನ್ನು ಕುಡಿಸಿದರು. ಶ್ರೀ ಮಹಾಲಕ್ಷ್ಮೀ ದೇವಿಯವರು ಅದನ್ನು ಅಮೃತವನ್ನಾಗಿ ಮಾಡಿದರು. ಘಟಘಟನೆ ಕುಡಿದು ಬಿಟ್ಟ. ಹುಲಿಯ ಬೋನಿನಲ್ಲಿ ಹಾಕಿದರು. ತನ್ನ ಮರಿಯನ್ನು ಕಾಣುವಂತೆ ಪ್ರಹ್ಲಾದನಿಗೆ ಪ್ರೀತಿಸಿತು. ಬೆಟ್ಟದ ಮೇಲಿಂದ ಬಿಸಾಡಿದರು. ಭೂಮಿ ತಾಯಿ ತನ್ನ ಎಳೆ ಕೂಸನ್ನು ತೊಟ್ಟಲೊಳಗೆ ಹಾಕುವಂತೆ ಮಾಡಿದಳು. ಬೆಂಕಿಯಲ್ಲಿ ಹಾಕಿದರು. ಹದವಾದ ಹಾಸಿಗೆಯಂತೆ ಪ್ರಹ್ಲಾದನಿಗೆ ಅಗ್ನಿದೇವ ರಕ್ಷಿಸಿದ. ಹೀಗೆ ಹರಿಯಾಜ್ಞೆಯಿಂದ ದೇವತೆಗಳು ಸಹಾಯ ಮಾಡಿದರು. ಪ್ರಹ್ಲಾದನು ಹರಿಸ್ಮರಣೆಯಲ್ಲಿದ್ದ. ಆತನಿಗೆ ಏನೂ ವಿಕಾರವೇ ಆಗದಂತೆ ಆಯಿತು. ಮೈಯೆಲ್ಲ ತ್ರಿಶೂಲಗಳಿಂದ ತಿವಿದರು. ವಾಯುದೇವರು ಅಲ್ಲಿಯೂ ಕೂದಲು ಕದಲದಂತೆ ನೋಡಿಕೊಂಡರು. ಎಲ್ಲದರಿಂದಲೂ ಬೇಸತ್ತು ಆ ಸೇವಕರು ತಮಗೆ ಸಾಧ್ಯವಾಗಲಿಲ್ಲವೆಂದು ಹಿರಣ್ಯಕಶಿಪುವಿಗೆ ಒಪ್ಪಿಸಿದರು. ಕೋಪದಿಂದ ಕೆಂಡದಂತಾಗಿದ್ದು ಹಿರಣ್ಯಕಶಿಪು ದರದರನ್ನು ಎಳೆದು ತಂದು, ಯಾರೋ ನಿನ್ನ ರಕ್ಷಕ ಎಂದು ಕೇಳಿದರು. ಅಪ್ಪ, ನಿನಗೆ ಯಾರು ರಕ್ಷಕರೋ ಅವರೇ ನನ್ನ ರಕ್ಷಕ ಎಂದನು. ಅವನು ಎಲ್ಲಿ ಹೋನೋ ಅಂದಾಗ, ನನ್ನ ಸ್ವಾಮಿ ಅಣು ರೇಣು ತೃಣ ಕಾಷ್ಟ ಎಲ್ಲದರಲ್ಲೂ ಇದ್ದಾನೆ ಎಂದನು. ಈ ಕಂಬದಲ್ಲಿ ಇದ್ದಾನೆಯಾ ಎಂದನು. ಇದ್ದೇ ಇದ್ದಾನೆ ಎಂದನು. ತನ್ನ ಕೈಯಿಂದ ಆ ಕಂಬವನ್ನು ಬಲವಾಗಿ ತಾಡಿಸಿದನು. ಪರಮಾತ್ಮನು ಇನ್ನು ತಡ ಮಾಡಬಾರದು ಎಂದು ಆ ಕಂಬದಿಂದಲೇ ನರಸಿಂಹ ರೂಪದಿಂದ ಕಾಣಿಸಿಕೊಂಡನು. ಬ್ರಹ್ಮನಿಂದ ಸೃಷ್ಟಿಯಾಗದ ಭಗವಂತನು ಹಿರಣ್ಯಕಶಿಪನ್ನು ತನ್ನ ಉಗುರಿನಿಂದ ಸೀಳಿ ಹಾಕಿದನು. ಇತ್ತ ಪ್ರಹ್ಲಾದನು ತನ್ನ ಸ್ನೇಹಿತರಿಗೆ, ಶ್ರೀಹರಿಯೇ ಸರ್ವೋತ್ತಮನು, ಅವನೇ ಲೋಕ ರಕ್ಷಕ, ಆತನನ್ನೇ ಭಜಿಸಿರಿ, ಈ ಗುರುಗಳ ಮಾತನ್ನು ಕೇಳಬೇಡಿರಿ, ಆತನೇ ಎಲ್ಲರಿಗೂ ಗುರು ಎಂದು ಬೋಧಿಸಿದ. ನನಗೆ ನಾನು ಗರ್ಭದಲ್ಲಿರುವಾಗಲೇ ನಾರದರು ಉಪದೇಶಿಸಿದ್ದಾರೆ ಎಂದು ಘಂಟಾಘೋಷಣೆ ಮಾಡಿದನು. ಇತ್ತ ನಾರಸಿಂಹನು ಕಂಬದಿಂದ ಹೊರಬಂದು ಹಿರಣ್ಯಕಶಿಪುವಿನ ಸಾಯಂಕಾಲದವರೆಗೂ ಕಾದಾಡಿ ಹೊಸಲಿನ ಮೇಲೆ ಕುಳಿತು ತನ್ನ ತೀವ್ರವಾದ ನಖಗಳಿಂದ ಆತನು ಬಗೆದು ಆತನಲ್ಲಿ ಇನ್ನೆಷ್ಟು ಪ್ರಹ್ಲಾದಂತೆ ರತ್ನಗಳಿವೆಯೋ ಎಂಬಂತೆ ಆತನ ಕರಳನ್ನು ಮಾಲಾಕಾರವಾಗಿ ಧರಿಸಿದನು. ಸಿಂಹಾಸನವನ್ನೇರಿ ಕುಳಿತ. ಆಗ ಅವನನ್ನು ಎಲ್ಲ ದೇವತೆಗಳು ಪ್ರಾರ್ಥಿಸಿದರು. ಶ್ರೀ ಮಹಾಲಕ್ಷ್ಮೀ ದೇವಿ ವಂದಿಸಿದಳು. ಎಲ್ಲರೂ ಪ್ರಹ್ಲಾದನ ಮುಂದಿಟ್ಟುಕೊಂಡು ಆರಾಧಿಸಿದರು. ಆಗ ನಾರಸಿಂಹನು ಸಂತೋಷಭರಿತನಾಗಿ ಪ್ರಹ್ಲಾದನ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವದಿಸಿದನು. ಆಗ ಪ್ರಹ್ಲಾದನು ಅನೇಕ ರೀತಿ ಭಜಿಸಿದ. ಹರಿಯು ಎಲ್ಲ ದೇವತೆಗಳನ್ನು ಬಿಟ್ಟು ನನ್ನಂಥ ಪಾಪಿಯಿಂದಲೇ ನೀನು ಹೇಳಿಸಿಕೊಳ್ಳಬೇಕು ಎಂಬುದು ನಿನ್ನ ಸಂಕಲ್ಪವಾಗಿದೆ. ಎಲ್ಲರೂ ನಿನ್ನ ಮಾಯೆಗೆ ಭಾಗವರೇ ಆಗಿದ್ದಾರೆ. ನಿನಗೆ ರೂಪ, ಯೌವನ, ಗುಣ ಇದಾವುದು ಮುಖ್ಯವಲ್ಲ ಇತ್ಯಾದಿಯಾಗಿ ಪ್ರಾರ್ಥಿಸಿದ. ಆಗ ನಾರಸಿಂಹನು ಪ್ರಹ್ಲಾದನನ್ನು ಸಿಂಹಾಸನ ಮೇಲೆ ಕುಳ್ಳಿರಿಸಿ, ನೀನು ಇಂದಿನಿಂದ 36,000 ವರ್ಷಗಳ ಕಾಲ ರಾಜ್ಯಭಾರ ಮಾಡು ಎಂದು ಅಲ್ಲಿ ನೆರೆದಿದ್ದ ಸಮಸ್ತ ದೇವತೆಗಳು ಹಾಗೂ ದೈತ್ಯಗಳು ಶುಕ್ರಾಚಾರ್ಯ ಸಮ್ಮುಖದಲ್ಲಿ ಪಟ್ಟಾಭಿಷೇಕ ಮಾಡಿದರು. ನಿನಗೆ ದಿನದಿನಕ್ಕೆ ಭಕ್ತಿ ಅಧಿಕವಾಗಲಿ, ನಿನ್ನ ತಂದೆ ಮುಕ್ತಿ ಹೊಂದಲಿ, ನಿನ್ನ 21 ಕುಲಗಳು ಉದ್ಧಾರವಾಗಲಿ ಎಂದು ವರ ಕೊಟ್ಟ. ಅಂತರ್ಧಾನನಾದ. ಅದೇ ರೀತಿ ಪ್ರಹ್ಲಾದನು ಸುಖವಾಗಿ ರಾಜ್ಯಭಾರ ಮಾಡಿ ದೇವರ ಸನ್ನಿಧಾನವನ್ನು ಪಡೆದನು. ಈ ಕಥೆಯನ್ನು ನಾರದರು ಧರ್ಮರಾಜನಿಗೆ ಉಪದೇಶಿಸಿ, ಆ ನರಸಿಂಹನೇ ಈ ಕೃಷ್ಣ ಶ್ರೀಕೃಷ್ಣ, ಆ ಹಿರಣ್ಯಕಶಿಪುವನೇ ಈ ಶಿಶುಪಾಲನೆಂದು ಹೇಳಿದರು. ನಂತರ ತಮ್ಮ ಕಥೆಯನ್ನೇ ಹೇಳಲು ಉದ್ಯುಕ್ತರಾದರು. ಹಿಂದೆ ನಾನು ಉಪಶ್ರವಣ ಎಂಬ ಗಂಧರ್ವನಾಗಿದ್ದೆ. ನಾನು ಒಂದು ಸಾರಿ ಬ್ರಹ್ಮಲೋಕದಲ್ಲಿ ಸತ್ರಾಯುಕರನ್ನು ಕರೆದಿದ್ದರು. ಆಗ ಅಲ್ಲಿ ನವಪ್ರಜಾಪತಿಗಳು ಸೇರಿ ಯಜ್ಞ ಮಾಡುತ್ತಿದ್ದರು. ಆಗ ನಾನು ಅನೇಕ ಸ್ತ್ರೀಯರನ್ನು ಹಾಡುತ್ತಾ ಹೋದೆವು. ಆಗ ನನ್ನ ನೋಡಿದ ಕೂಡಲೇ ಆ ಎಲ್ಲ ಪ್ರಜಾಪತಿ ಸಿಟ್ಟಿಗೆದ್ದು, ನೀನು ಶೂದ್ರ ಯೋನಿಯಲ್ಲಿ ಹುಟ್ಟು ಎಂದು ಒಬ್ಬರ ಮಹಾತ್ಮನ ಸೇವೆ ಮಾಡಿ ಬ್ರಹ್ಮನ ತೊಡೆಯಲ್ಲಿ ಜನಿಸಿ ಬಾ ಎಂದು ಶಪಿಸಿದರು. ಆದ್ದರಿಂದ ಹೇ ಧರ್ಮರಾಯ, ನೀನು ನಿನಗಿಂತ ದೊಡ್ಡವರಲ್ಲಿ ಭಕ್ತಿ ಮಾಡು, ಆದ್ದರಿಂದ ನಿನಗೆ ಸದ್ಗತಿಯಾಗುತ್ತದೆ. ಅಸಡ್ಡೆ ಮಾಡಿದರೆ ಅಂಧಂ ತಮಸ್ಸಿಗೆ ಹೋಗುತ್ತಾರೆ. ಆದ್ದರಿಂದ ಧರ್ಮರಾಯ, ನಿನಗೆ ದೊಡ್ಡವರು ಯಾರೋ ಅವರಿಗೆ ಗೌರವ ಮಾಡು ಎಂದು ನಾರದರು ಉಪದೇಶಿಸಿದರು ಎಂಬಲ್ಲಿಗೆ ಶ್ರೀಮದ್ ಭಾಗವತ ಸಪ್ತಮ ಸ್ಕಂದ ಮುಗಿದಿದ್ದು. ಇತಿ ಸಪ್ತಮ ಸ್ಕಂದ ಸಮಾಪ್ತಿ. ಭಾರತೀಯ ಮುಖ್ಯ ಪ್ರಾಣಾಂತರದ ಕುಲದೇವತ ಲಕ್ಷ್ಮೀ ವೆಂಕಟೇಶ ಪ್ರಿಯತಾಂ ಲಕ್ಷ್ಮೀ ವೆಂಕಟೇಶ್ವರಾಭ್ಯನ ಶ್ರೀಕೃಷ್ಣಾರ್ಪಣಮಸ್ತು. ಹರಿಗೆ ಓಂ, ಹರಿ ಓಂ, ಹರಿ ಓಂ.